ಬನವಾಸಿಯಲ್ಲಿ ಎರಡು ದಿನಗಳ ಕದಂಬೋತ್ಸವ ವಿಜೃಂಭಣೆಯಿಂದ ನಡೆದಿದ್ದು, ಈ ಸಮಾರಂಭದ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ಅಂಕೋಲಾದ ವೈಭವ್ ನಾಯ್ಕ್ ನೇತೃತ್ವದ ಲಿಂಚ್ ಇವೆಂಟ್ಸ್ ತಂಡದ ಕಾರ್ಯ ಎಲ್ಲರ ಪ್ರಶಂಸೆಗೆ ಕಾರಣವಾಯಿತು.
ಕದಂಬರ ಕಾಲ ಕಲೆ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಕದಂಬೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಬೆಂಗಳೂರಿನ ಲಿಂಚ್ ಇವೆಂಟ್ಸ್ ಸಂಸ್ಥಾಪಕ ವೈಭವ್ ನಾಯ್ಕ್ ತಂಡದ ನಿರ್ವಹಣೆಯಲ್ಲಿ ನಡೆದ ಕದಂಬೋತ್ಸವದಲ್ಲಿ ಯಾವುದೇ ಕೊರತೆ ಕಂಡುಬಂದಿಲ್ಲ. ವಿಶಾಲ ವೇದಿಕೆ, ಸಾವಿರಾರು ಆಸನಗಳ ವ್ಯವಸ್ಥೆ, ಮಳೆ ಬಿದ್ದರೂ ಜನರಿಗೆ ತೊಂದರೆಯಾಗದ ರೀತಿಯಲ್ಲಿ ಜರ್ಮನ್ ಟೆಂಟ್ ವ್ಯವಸ್ಥೆ, ಗುಣಮಟ್ಟದ ಸೌಂಡ್ ಲೈಟಿಂಗ್ ವ್ಯವಸ್ಥೆಗಳಿಂದ ಕಾರ್ಯಕ್ರಮದ ಅಂದ ಹೆಚ್ಚಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಮತ್ತು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಅವರ ಮುಂದಾಳತ್ವದಲ್ಲಿ ಕದಂಬೋತ್ಸವ ಅದ್ದೂರಿಯಾಗಿ ನಡೆಯಿತು. ಎರಡು ದಿನಗಳು ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದಕ್ಕಿಂತ ಇನ್ನೊಂದು ಮಿಗಿಲಾದಂತೆ ಕಂಡುಬಂತು. ಖ್ಯಾತ ಕಲಾವಿದರ ಜೊತೆಗೆ ಸ್ಥಳೀಯ ಪ್ರತಿಭಾವಂತ ಕಲಾವಿದರಿಗೆ ಅವಕಾಶ ನೀಡಿರುವುದು ಕದಂಬೋತ್ಸವದ ಮೆರುಗನ್ನ ಇಮ್ಮಡಿಗೊಳಿಸಿತು. ಎರಡು ದಿನಗಳು ಸಾಗರೋಪಾದಿಯಲ್ಲಿ ಸೇರಿ ಜನಸ್ತೋಮವನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬದಂತಾಯಿತು. ಸುರಿಯುತ್ತಿರುವ ಮಳೆಯ ನಡುವೆಯೂ ಜನರು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಕಲಾವಿದರನ್ನು ಪ್ರೋತ್ಸಾಹಿಸುವ ಪರಿ ಸಂಘಟಕರನ್ನು ಹುರಿದುಂಬಿಸಿದಂತಿತ್ತು. ಸುಪ್ರಸಿದ್ಧ ಗಾಯಕ ರಾಜೇಶ್ ಕೃಷ್ಣನ್ ತಂಡದಿಂದ ನಡೆದ ರಸಮಂಜರಿ ಪ್ರೇಕ್ಷಕರನ್ನ ರಂಜಿಸಿತು. ಖ್ಯಾತ ಜಾನಪದ ಗಾಯಕ ಮತ್ತು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹನುಮಂತ ತಂಡದ ಜಾನಪದ ಗಾಯನ, ಖ್ಯಾತ ಪಾಪ್ ಸಿಂಗರ್ ಆಲ್ ಓಕೆ ತಂಡ ಮತ್ತು ಪ್ರಸಿದ್ಧ ಗಾಯಕಿ ಅನುರಾಧ ಭಟ್ ತಂಡದಿಂದ ಪ್ರದರ್ಶನಗೊಂಡ ರಸಮಂಜರಿ ಪ್ರೇಕ್ಷಕರ ಮನ ಗೆದ್ದಿತು. ಖ್ಯಾತ ಗಾಯಕ ಗಾಯಕಿಯರ ಹಾಡಿಗೆ ಜನ ಕುಣಿದು ಕುಪ್ಪಳಿಸುವಂತಾಯಿತು. ಕಾರ್ಯಕ್ರಮದಲ್ಲಿ ಯಾವುದೇ ತೊಂದರೆಯಾಗದಂತೆ ಎಸ್ಪಿ ಎಂ ನಾರಾಯಣ್ ನೇತೃತ್ವದ ಪೊಲೀಸರ ತಂಡ ಸೂಕ್ತ ಭದ್ರತೆ ಒದಗಿಸುವ ಮೂಲಕ ಕದಂಬೋತ್ಸವವನ್ನು ಯಶಸ್ವಿಗೊಳಿಸಿತು. Canara plus news, Sirsi.